ಬ್ರಾಟ್ ಯು ಬೈ ವಿಗಾರ್ ಕೋ ಪಾವಿಟ್ ಬೈ ಸೆನ್ಸೊಡೈನ್ ಅಂಡ್ ವಿಮಾಲ್ ಬಾಯಲ್ಲಿ ಹೇಳಿ ಕೇಸರಿ ನಿಮ್ಗೆ ಗೊತ್ತಿರುತ್ತೆ ಸರ್ ಕರ್ನಾಟಕ ತಮಿಳುನಾಡು ನಾವೆಲ್ಲ ಬ್ರದರ್ ಸಿಸ್ಟರ್ಸ್ ಸಾವಿರಾರು ಜನ ಇಲ್ಲಿ ಕರ್ನಾಟಕದಲ್ಲಿ ಕೆಲಸ ಮಾಡ್ತಾರೆ ಸಾವಿರಾರು ಜನ ತಮಿಳುನಾಡಿನಲ್ಲಿ ಕೆಲಸ ಮಾಡ್ತಾರೆ ಹಂಡ್ರೆಡ್ ಪರ್ಸೆಂಟ್ ಕರ್ನಾಟಕದಲ್ಲಿ ಪ್ರಾಬ್ಲಮ್ ಇದೆ ಯಾರು ಅಕ್ನಾಲೇಜ್ ಮಾಡ ಡಿಸ್ಪ್ಯೂಟೇ ಮಾಡ್ತಾ ಇಲ್ಲ ವಾಟರ್ ಇಸ್ ಅನ್ ಇಶ್ಯೂ ಬೆಂಗಳೂರಿನಲ್ಲಿ ಅದು ಕಾಂಗ್ರೆಸ್ ಡಿಸ್ಕವರ್ ನೆಕ್ಸ್ ಒಂದು ರೀಸನ್ ಇವತ್ತು ಒಂದು ನಮಗೆಲ್ಲ ಗೊತ್ತಿರುತ್ತದೆ ನಾವು ಎಮೋಷನ್ಸ್ ಬಿಟ್ಬಿಟ್ಟು ಎಲ್ಲ ಸ್ಟೇಟ್ ಚೆನ್ನಾಗಿರ್ಬೇಕು ತಮಿಳುನಾಡು ಚೆನ್ನಾಗಿರ್ಬೇಕು ಕರ್ನಾಟಕ ಚೆನ್ನಾಗಿರ್ಬೇಕು ಮೇಘದಾತ್ತೆ ಹೊಸ ಡ್ಯಾಮ್ ಎಲ್ಲ ಕೂಡ ಒಂದು ನಿಯಮ ಪ್ರಕಾರ ಹೋಗ್ತದೆ ಸೆಂಟ್ರಲ್ ಗೌರ್ಮೆಂಟ್ ಇದೆ ತೆರೆಸ ಕಾವೇರಿ ವಾಟರ್ ಮ್ಯಾನೇಜ್ಮೆಂಟ್ ಅಥಾರಿಟಿ ಎಲ್ಲ ನೋಡಿ ಡಿಸಿಷನ್ ತಗೊಳ್ತಾರೆ ಇದರಲ್ಲಿ ಎಮೋಷನ್ ಆಗಿ ಮಾತಾಡ್ಲಿಕ್ಕೆ ಏನು ಬೇಕಾಗಿಲ್ಲ ಸರ್ ಎಲ್ಲರೂ ಚೆನ್ನಾಗಿರ್ಬೇಕು ವಿ ಆಲ್ ಸಪೋರ್ಟ್ ಕರ್ನಾಟಕ ಟು ಗೆಟ್ ಅಡಿಕ್ವೇಟ್ ಡ್ರಿಂಕಿಂಗ್ ವಾಟರ್ ಅದರಲ್ಲಿ ಯಾವುದೋ ಯಾವುದೋ ಪ್ರಾಬ್ಲಮ್ ಇಲ್ಲ ಇದು ಸೆಂಟ್ರಲ್ ಗೌರ್ಮೆಂಟ್ ಸುಪ್ರೀಂ ಕೋರ್ಟ್ನಲ್ಲಿ ನಲ್ಲಿ ಆದೇಶ ಇದೆ ದೇರ್ ಇಸ್ ಅ ವಾಟರ್ ಮ್ಯಾನೇಜ್ಮೆಂಟ್ ಬಾಡಿ ಟೂ ತೌಸಂಡ್ ಏಟ್ ನಲ್ಲಿ ಕಾನ್ಸ್ಟಿಟ್ಯೂಟ್ ಮಾಡಿದ್ದು ಏಟೀನ್ ನಲ್ಲಿ ಮೋದಿಜಿ ಪ್ರಾಪರ್ಲಿ ಮಾಡಿದ್ರು ಇದೆಲ್ಲ ಕೂಡ ಎಲ್ಲ ಸ್ಟೇಟ್ಗೂ ಫೇರ್ ಆಗಿರ್ತದೆ ಯಾರಿಗೂ ಕೂಡ ಈ ಸ್ಟೇಟ್ ಈ ಆರ್ಡರ್ ಅನ್ಯಾಯ ಮಾಡಲ್ಲ ಸೊ ಇದರಲ್ಲಿ ನಾವು ಏನೋ ಪೊಲಿಟಿಕಲಿ ಇದು ಮಾತಾಡುವ ಪ್ರಶ್ನೆ ಇಲ್ಲ ಸರ್ ನೀರು ಬಿಡುವ ಸಂದರ್ಭದಲ್ಲಿ ನೀವು ತಮಿಳುನಾಡಿಂದ ಏನು ಅಂತ ಹೇಳಲಿಲ್ಲ ನೀರು ಅಡಿಕ್ವೇಟ್ ಆಗಿ ಅಲ್ಲಿಗೂ ಬೇಕು ಇಲ್ಲಿಗೂ ಬೇಕು ಹಾಗೆ ನೋಡಿ ಅಂತ ನೀವು ಸರ್ಕಾರಕ್ಕೂ ಅಲ್ಲಿನ ಸರ್ಕಾರಕ್ಕೆ ಏನು ನಿಮ್ಮ ಸಲಹೆಯನ್ನು ಕೊಟ್ಟಿಲ್ಲ ಇದ್ರ ಬಗ್ಗೆ ನೀವೇನು ಹೇಳ್ತೀರಿ ಸರ್ ನಾವೆಲ್ಲ ಕಡೆದಲ್ಲಿ ಕೂಡ ಏನ್ ಹೇಳ್ತಾ ಇದೀವಿ ಆ ಇಲ್ಲಿ ಬಿಜೆಪಿ ಸರ್ಕಾರ ಇರುವಾಗ ನಾವೆಲ್ಲ ಕೂಡ ನೋಡಿದೀವಿ ಇದು ಇಶ್ಯೂವೇ ಇಲ್ಲ ಸರ್ ಒಮ್ಮೆ ಡ್ರಾಫ್ಟ್ ಸೀಸನ್ ಇರಬಹುದು ವಾಟರ್ ಜಾಸ್ತಿ ಇರುವಾಗ ಇರಬಹುದು ಎರಡಕ್ಕೂ ಒಂದು ಫಾರ್ಮುಲಾ ಇದೆ ಒಂದು ಕಾವೇರಿ ವಾಟರ್ ಮ್ಯಾನೇಜ್ಮೆಂಟ್ ಬಾಡಿ ಇದೆ ಆ ಡಿಸೈಡ್ ಮಾಡ್ತದೆ ஒன்றுே நடை இல்ல இன்னொரு ஸ்டேட் நாட் இது எல்லாம் ஃபார்முலா பிராக் இதில் ஹண்ட்ரெட் பர்செண்ட் பாலிட்டிஸ் அவசியத்தை இல்ல சார் இது எல்லாம் கூட நேஷனல் பார்ட்டிஸ் இதீ நூ கூட யாரும் அன்யாய ஆகிவி இதனால எல்லா கூட பிராப்ளம் இது மழை வந்த எஸ்ட் பார்ட்டு விட வேண்டும் அது எல்லாம் ஃபார்முலா பிராக டிசை மா நான் பரோக்கியல் பாலிட்டிஷன் தர தமிழ்நாடு கர்நாடக ஆரம் நான் மாதாடல சார் எரூ சேட்டும் ஒன்றை அதனால யாதி மாத்திர ಎರಡು ಸ್ಟೇಟ್ ಒಳ್ಳೇದು ಆಗ್ಬೇಕಲ್ಲಿ ಒಂದು ನ್ಯೂಟ್ರಲ್ ಆರ್ಬಿಟರ್ ಸೆಂಟ್ರಲ್ ಗೌರ್ಮೆಂಟ್ ಇದ್ದಾರೆ ಇಲ್ಲಿ ಜನ ಚೆನ್ನಾಗಿರ್ಬೇಕು ಅಲ್ಲಿ ಜನ ಚೆನ್ನಾಗಿರ್ಬೇಕು ಪೊಲಿಟಿಕ್ಸ್ ಬಿಟ್ಟು ಬಿಡಿತಾರೆ ಫಂಡಮೆಂಟಲಿ ತಮಿಳುನಾಡು ಜನದಲ್ಲಿ ನಾವು ಹೋಗಿದ್ದೀನಿ ಕರ್ನಾಟಕ ಮೇಲೆ ಬಹಳ ಚೆನ್ನ ಒಳ್ಳೆ ಒಪಿನಿಯನ್ ಇದೆ ಕರ್ನಾಟಕ ಜನದಲ್ಲಿ ಮಾತಾಡಿದ ಮಾತಾಡಿದ್ರೆ ತಮಿಳುನಾಡು ಜನ ಮೇಲೆ ಬಹಳ ಒಳ್ಳೆ ಒಪಿನಿಯನ್ ಇದೆ ಸೊ ಪೊಲಿಟಿಕ್ಸ್ ಎಲ್ಲ ಬಿಟ್ಟು ನಾವು ಅಣ್ಣಂತ ಬದಲಾಗಿ ಯಾರು ಸರ್ ಇಲ್ಲ ಸರ್ ನಾವು ಒಂದು ವಿಷಯ ಅರ್ಥ ಮಾಡಿಕೊಳ್ಬೇಕು ಇದರಲ್ಲಿ ದೇರ್ ಇಸ್ ನಥಿಂಗ್ ಟು ಟಾಕ್ ಪಾಲಿಟಿಕ್ಸ್ ಇದರಲ್ಲಿ ಎಲ್ಲ ಕೂಡ ಕರ್ನಾಟಕದಲ್ಲಿ ನೀವೇ ಇದೀವಿ ನಾನು ಇವತ್ತು ಕರ್ನಾಟಕದಲ್ಲಿ ಕೂತ್ಕೊಂಡು ನಮ್ಮಲ್ಲಿ ಮಾತಾಡ್ತಾ ಇದ್ದೀನಿ ಯಾರಿಗೂ ಯಾರ ಮೇಲೆ ಇಲ್ವಿಲಿಲ್ಲ ನಮ್ಮಲ್ಲಿ ಸಾವಿರಾರು ಕನ್ನಡಿಗರ್ ಇದ್ದಾರೆ ಇಲ್ಲಿ ಸಾವಿರಾರು ಕಮ್ಯುಲಿಯನ್ಸ್ ಇದ್ದಾರೆ ಕೂಡ ಒಂದು ಫಾರ್ಮುಲಾ ಪ್ರಕಾರ ದೇರ್ ಇಸ್ ಅ ಸೆಂಟ್ರಲ್ ಗೌರ್ಮೆಂಟ್ ದೇರ್ ಇಸ್ ಅ ವಾಟರ್ ರಿಸೋರ್ಸಸ್ ಮಿನಿಸ್ಟರ್ ದೇರ್ ಇಸ್ ಅ ಪಾರ್ಲಿಮೆಂಟರಿ ಅಫೇರ್ಸ್ ಮಿನಿಸ್ಟರ್ ಇದರಲ್ಲಿ ಕಾಂಗ್ರೆಸ್ ಏನು ಹೇಳ್ತಾರೋ ಇಲ್ಲಿರುವ ಬಿಜೆಪಿಯವರು ಏನು ಹೇಳ್ತಾರೋ